ಕೆಲವೊಂದಷ್ಟು ಹೊರಗಡೆಯಿಂದ ಕಮೆಂಟ್ಸ್ ಬರ್ತಾ ಇದೆ, ಮಾತುಗಳು ಕೇಳಿ ಬರ್ತಾ ಇದೆ. ಭಾವನಾ ಅವ್ರಿಗೆ ದರ್ಶನ್ ಅವ್ರು ಮಾಡ್ತಾ ಇರೋದು ಮಾಡಿರೋದು ತಪ್ಪು ಅಂತ ಹೇಳುವಂತಹ ಧೈರ್ಯ ಇಲ್ವೇನೋ, ಅದಕ್ಕೋಸ್ಕರ ಅವ್ರ ಪರ ನಿಲ್ತೀನಿ ಅಂತ ಹೇಳ್ತಿದ್ದಾರೇನೋ ಅನ್ನುವಂತಹ ಮಾತುಗಳು.
ಅಲ್ಲ, ತಪ್ಪು ಅಂತ ಹೇಳೋಕ್ಕೆ ಧೈರ್ಯದ ಅವಶ್ಯಕತೆ ಇಲ್ಲ. ನಾನು ಹೀಗೆ ಹೇಳೋಕ್ಕಿದ್ದು ಇದು ಧೈರ್ಯ ಅದಂದ್ರೆ ಅದು ಹೇಳೋಕ್ಕೂ ನಂಗೆ ಧೈರ್ಯ ಇರುತ್ತೆ. ಅದು ಧೈರ್ಯದ ಪ್ರಶ್ನೆ ಅಲ್ಲ. ಆದರೆ ತಪ್ಪು ಅಂತ ಹೇಳಲಿಕ್ಕೆ ನಮಗೆ ತಪ್ಪಾಗಿದೆಯೋ ಇಲ್ವೋ ನಮಗೆ ಗೊತ್ತಿಲ್ಲ ಅಲ್ಲ. ಅದಿವಾಗ ನ್ಯಾಯಾಂಗದಲ್ಲಿ ತನಿಖೆಯಲ್ಲಿರುವಾಗ, ತನಿಖೆಯ ಸ್ಥಿತಿಯಲ್ಲಿರುವಾಗ ಅಂಥ ನಿಟ್ಟಿನಲ್ಲಿ ನಾವು ಯಾರೂ ಮಾತಾಡ್ಲಿಕ್ಕೆ ಬರೋದಿಲ್ಲ ಅನ್ನೋವಂಥದ್ದು ಒಂದು ಎಲ್ಲರೂ ತಿಳ್ಕೊಳ್ಬೇಕಾಗಿರೋ ವಿಷಯ ಅನ್ನುವಂಥದ್ದು ನನ್ನ ನಾನು ಹೇಳ್ತಾ ಇರೋದು. ಅದನ್ನು ಅದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. We are not suppose to talk about anything. ನಾನು ನಾನು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ತಪ್ಪಾಗಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ, because I'm nobody right now. ಆಮೇಲೆ ನನಗೆ ಆ ಹಕ್ಕನ್ನಾಗಲಿ, ಆ ಸ್ವಾತಂತ್ರ್ಯವನ್ನಾಗಲಿ ಅಥವಾ ಆ ಅಧಿಕಾರವನ್ನಾಗಲಿ ನನಗೆ ಯಾವ ಪ್ಲ್ಯಾಟ್ಫಾರ್ಮಿಂದ ನನಗೆ ದೊರೆತಿಲ್ಲ. Nor I am as spokesperson or I am not a defending lawyer, neither I am I am representing myself a politician, nothing nothing of that such. ಹಾಗಾಗಿ ನನಗೆ ಯಾವುದೇ ಅದು ಏನದು ಒಂದು ಒಂದು ಇದು ಬೇಕಲ್ಲ, ಅದಕ್ಕೊಂದು ಡೆಸಿಗ್ನೇಷನ್ ಬೇಕಲ್ಲ, ಆ ಡೆಸಿಗ್ನೇಷನ್ ನನಗಿಲ್ಲ. ಒಂದು ನಾನು ಸ್ನೇಹಿತಳಾಗಿ ನಾನು ಏನು ಮಾತಾಡಬೇಕು, ಅವ್ರನ್ನ ಮುಖತಃ ಭೇಟಿಯಾದಾಗ ಖಂಡಿತವಾಗ್ಲೂ ನಾನು ಮಾತಾಡಬಹುದು. ಒಬ್ಬ ಸ್ನೇಹಿತೆಯಾಗಿ ನಾನು ಏನನ್ನು ಹೇಳಬಹುದು ಇಲ್ಲಿ, ಇಷ್ಟು ಮಾತ್ರ ನಾನು ಹೇಳಬಹುದು ಅಷ್ಟೆ.
ಇನ್ನು ನಮ್ಮ ಚಿತ್ರರಂಗದ ಬಗ್ಗೆ ಹೇಳ್ತಾ ಹೋದರೆ ಪುವರ್ ಕಂಡೀಷನಲ್ಲಿ ಇರೋದಂತೂ ಸತ್ಯ. ಈ ಜನಪ್ರಿಯ ನಟ <laughs> ಓಕೆ
ಸದ್ಯ ನೀವೇ ಅದನ್ನು ಹೇಳಿದೀಗ, ಯಾರೂ ಹೇಳ್ತಾ ಇಲ್ಲ ಅದನ್ನು. ಇಷ್ಟು ಸಿನಿಮಾಗಳು ಇನ್ನೂರೈವತ್ತು ಸೆನ್ಸರ್ ಆಗಿದೆ ಅಂತ ನಿನ್ನೆ ಒಂದು ಚಿತ್ರ ಚ ಇದರಲ್ಲಿ ಹೇಳಿದ್ರು ಚಾನಲಲ್ಲಿ, ಮತ್ತು ಯಾರೂ ಅದನ್ನು ಹೇಳ್ತಾಯಿಲ್ಲ. ನಾವು ತೊಂಬತ್ತನೇ ವರ್ಷದ ಚಲನಚಿತ್ರರಂಗವನ್ನು ಇವತ್ತು ಕಾಣ್ತಾ ಇದ್ದೀವಿ ಕರ್ನಾಟಕದಲ್ಲಿ. ಈ ತೊಂಬತ್ತನೇ ವರ್ಷಕ್ಕೆ ನಮ್ಮ ನಮ್ಮ ಕಾರ್ಮಿಕ ವರ್ಗದಲ್ಲಿರುವಂತಹ ಎಲ್ಲ ಯೂನಿಯನ್ ಹುಡುಗರು ಹುಡುಗರು ಎಷ್ಟು ಜನ ಇದ್ದಾರೆ, ಹುಡುಗರು ಹೆಂಗಸರು ಎಲ್ಲರೂ ಸೇರಿ, ಮಹಿಳಾ ವರ್ಗದವರೆಲ್ಲರೂ ಸೇರಿ, ಯಾರಿಗೂ ದಿನನಿತ್ಯದ ಕೆಲಸ ಅಂತೂ ಖಂಡಿತವಾಗ್ಲೂ ಇಲ್ಲ. ಅದು ತುಂಬ ಶೋಚನೀಯ ವಿಷಯನೇ. ಯಾಕಂದರೆ ಇಡೀ ಜೀವನ ಅವರು ಇದ್ರ ಮೇಲೆ ಡಿಪೆಂಡ್ ಆಗಿ ಇದನ್ನೇ ಆಧಾರವಾಗಿ ಇಟ್ಕೊಂಡು ಅವ್ರು ಇದನ್ನು ಮಾತ್ರ ಕಲ್ತಿದ್ದಾರೆ ವಿನಃ ಬೇರೆ ಯಾವುದನ್ನು ಕಲ್ತಿಲ್ಲ ಅವರ ಕೆಲಸ. ಇದಕ್ಕಿಂತ ಮುಂಚೆ ಈ ಮುಂಚೆ ನಮ್ಗೆ ಈಗಾಗಲೇ ಮೂರು ವರ್ಷ ನಮಗೆ ಕರೋನಾ ತಿಂದು ಹಾಕಿದೆ. ಹಾಗಾಗಿ ಆಲ್ರೆಡಿ we are behind. ಅದು ತದನಂತರದಲ್ಲಿ ಇವಾಗ ನಾವು ಪ್ರೋಗ್ರೆಸಿವ್ ಆಗಿ ನೋಡಬೇಕೇ ವಿನಃ ಇದು ರೆಗ್ರೆಸಿವ್ ಆಗಿ ಹೋಗ್ತಾ ಇದೆ ಅನ್ನೋದು ಬೇಜಾರಾಗತ್ತೆ.
ಇನ್ನು ದರ್ಶನ್ ಅವರು ಸದ್ಯಕ್ಕೆ ಜೈಲ್ ಪಾಲಾಗಿದ್ದಾರೆ. ಸೊ ಒಬ್ಬರು ಜನಪ್ರಿಯ ನಟ, ಒಬ್ಬರು ಲೀಡಲ್ಲಿರುವಂಥವ್ರು ಜೈಲ್ ಪಾಲಾದಾಗ ಅವರನ್ನ ನಂಬ್ಕೊಂಡು ಒಂದು ಒಂದು ಚೈನ್ ಲಿಂಕ್ ಇರುತ್ತೆ ಮ್ಯಾಮ್. ಅಂದರೆ ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಡೈರೆಕ್ಟರ್ಸ್ ಆಗಿರ್ಬೋದು, ಒಂದಷ್ಟು ಕಲಾವಿದರು ಒಂದು ಹೊತ್ತಿನ ಹೊಟ್ಟೆ ತುಂಬಿಸ್ಕೊಂತಿರ್ತಾರೆ. ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ, ಅದೇ ಹೆಲ್ಪ್ ಹೆಲ್ಪ್ ಆಗುತ್ತೆ, ಸಾಕಷ್ಟು ಜನ ಕಲಾವಿದರಿಗೆ ಹೆಲ್ಪ್ ಆಗುತ್ತೆ.
ಒಂದು ಹೊತ್ತಲ್ಲ,
ಸೊ ಅವ್ರ ಒಳಗಡೆ ಇರೋದು ಎಷ್ಟು ಎಫೆಕ್ಟ್ ಆಗ್ತಾ ಇದೆ ಅಂತ.
ಖಂಡಿತವಾಗ್ಲೂ ಅವರು ಅಷ್ಟೇ ಅಲ್ಲ, ಏನಾಗತ್ತಂತ ಹೇಳಿದ್ರೆ ಒಂದು ರೆವೆನ್ಯೂ ಅಂತ ಇರುತ್ತೆ. ಈಗ ನಾವು ಯಾವಾಗಲೂ ಹೆಂಗೆ ಒಂದು ಸಿನಿಮಾ ಅದು ಹೇಗೆ ಯಶಸ್ವಿ ಕಾಣಿಸ್ತು ಕಾಣ್ತು ಅಂತ ಹೇಳ್ತೀವಂದರೆ, it depending on the money what is what the movie is making out of it. ಎಷ್ಟು ಹಣ ಅದು ಸಂಪಾದನೆ ಮಾಡಿದೆ ಆ ಸಿನಿಮಾ, ವಾಣಿಜ್ಯ ಮಂಡಳಿಯಲ್ಲಿ ನಾವು ನೋಡೋದು ಎಷ್ಟು ಹಣ ಅದು ಸಂಪಾದನೆ ಮಾಡಿದೆ ಅನ್ನೋವಂಥದ್ದು. ಆಗ ಎಷ್ಟು ಹಣ ಸಂಪಾದನೆ ಮಾಡಿದೆ ಅನ್ನುವಾಗ ಅದರಲ್ಲಿ ಇರುವಂತಹ ಮುಖ್ಯ ಪಾತ್ರದಲ್ಲಿ ಯಾರಿದ್ದಾರೆ ಅಂತ ಬರುತ್ತೆ. ಆಗ then we always connect that revenue to the the main artist of the film. Obviously ನಮ್ಮ ಸಿನಿಮಾ ರಂಗ, ಕನ್ನಡ ಚಿತ್ರರಂಗ ನಮ್ಮ ಹೆಚ್ಚು ಪುರುಷ ಪ್ರಧಾನವಾದಂಥದ್ದೇ ಮಾಡುವಂಥದ್ದು. That's only because men are the audience on a greater number. ಇದನ್ನು ನಾನು ಸುಮಾರು ಕಡೆ ಹೇಳ್ತಿದ್ದೀನಿ. ನಾವು ಮಹಿಳಾ ಪ್ರಧಾನವನ್ನು ಮಾಡಬೇಕಂತ ಹೇಳಿದ್ರೆ ಅವಾಗ ಹೆಂಗಸರು ಸಿನಿಮಾ ನೋಡಬೇಕು, ಥಿಯೇಟ್ರಿಗೆ ಬಂದು. ಅಲ್ಲೇ ನೋಡೋದಲ್ಲ, ಕೂತ್ ಕೂತಲ್ಲೇ ನೋಡಬೇಡಿ, ಥಿಯೇಟ್ರಿಗೆ ಬಂದು ನೋಡಿ ಅಂತ. That is when ನಮ್ಮ ನಮಗೊಂದು ಮಾರ್ಕೆಟ್ ಸೃಷ್ಟಿಯಾಗುತ್ತೆ, ಹೆಂಗಸರಿಗೂ ಸೃಷ್ಟಿಯಾಗುತ್ತೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಮಗಿರುವಂಥದ್ದು ಬರೀ ಪುರುಷ ಪ್ರಧಾನನೇ ಆಗಿರೋದು, because movie watchers are movie goers are always men, mostly ಹುಡುಗರು ಮತ್ತು ಗಂಡಸರು ಹೆಚ್ಚು ಸಿನಿಮಾ ನೋಡುವಂಥದ್ದು. ಸೊ ಅದನ್ನು ಆ ಸಂಖ್ಯೆನ ನಾವು ಯಾರ ಮುಖ್ಯ ಪಾತ್ರ ವಹಿಸಿರ್ತಾನೆ ನಟ, ಆ ನಟನಿಗೆ ಅದನ್ನು ನಾವು ಹೇಳ್ತೀವಿ, this is the revenue what this person gives ಅಂತ. ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ರೆವೆನ್ಯೂ ಅಂದಮೇಲೆ ರೆವೆನ್ಯೂ ಏನು ನಾವಾಗಲೇ ಇಟ್ಕೊಳ್ತಾ ಇಲ್ಲ. Revenue we are it's a it's it's ನೀವು ಹೇ chain link, it is giving a revenue to everyone in every way. ನನಗೆ ಇತ್ತೀಚೆಗೆ ಗೊತ್ತಾಗಿದ್ದು ಒಂದು ಪಾಪ್ಕಾರ್ನ್ ಇಂಡಸ್ಟ್ರಿ ಎಷ್ಟು ದೊಡ್ಡ ಮಟ್ಟದಲ್ಲಿದೆ ಅಂತ ನಮಗೆ ಊಹಿಸೋಕ್ಕೂ ಆಗಿರಲಿಲ್ಲ, ನಮ್ಗೆ ಗೊತ್ತೂ ಇರಲಿಲ್ಲ ಅದು. ನನ್ನೊಬ್ಬ ಪ್ರ ಪರಿಚಯದವ್ರ ಮನೆಯಲ್ಲೇ ಒಬ್ಬರು ಅವರ ತಮ್ಮ ಮಾಡ್ತಾಯಿದ್ರು, ಪಾಪ್ಕಾರ್ನ್ ಇಂಡಸ್ಟ್ರಿ ಇಟ್ಕೊಂಡಿದ್ರು. ಕರೋನಾ ಬಂದಾಗ ಅವರಿಗೆ ಥಿಯೇಟರೆಲ್ಲ ಮುಚ್ಚಿರೋ ಕಾರಣ ಅವರಿಗೆ ನಾಲ್ಕು ಕೋಟಿ ರೂಪಾಯಿಗಳ ನಷ್ಟ ಆಗಿದೆ. ಸೊ can you imagine, ಅಂದರೆ ಒಂದು ಬರೀ ಪಾಪ್ಕಾರ್ನ್, ನಾವೇನು ಪಾಪ್ಕಾರ್ನ್ ತಿನ್ನೋಕ್ಕೆ ಸಿಗುತ್ತೆ, ಪಾಪ್ಕಾರ್ನ್ ತಿನ್ನೋದು ಸಿಗುತ್ತೆ ಅಂತ ಪಾಪ್ಕಾರ್ನ್ ಪಾಪ್ಕಾರ್ನ್ ಅಂತ ಹೇಳ್ತೀವಿ. ಅದರ ಒಂದು ವ್ಯಾಪಾರ ವ್ಯಾಪಾರಿಕ ದೃಷ್ಟಿಯಲ್ಲಿ ನೋಡುವಾಗ ಅದರ market just about one person, ಒಬ್ಬ ಹೂಡಿಕೆದಾರ ಅಂತ ನಾನು ಹೇಳ್ತಾ ಇರೋದು, ಇಡೀ ಕರ್ನಾಟಕದಾದ್ಯಂತ ತಗೊಂಡ್ರೆ ಎಷ್ಟೋ ಕೋಟಿಗಳು ಬರೀ ಪಾಪ್ಕಾರ್ನ್ ಅವರಿಗೆ. ನೀವು ಅಲ್ಲಿ ಸಾಫ್ಟೀಸ್ ಇಟ್ಕೊಂಡಿರ್ತೀವಿ ಅಂದರೆ ಐಸ್ ಕ್ರೀಮ್ಸು, ಚಾಕ್ಲೇಟ್, ಅಂದರೆ ಪ್ರತಿಯೊಂದು ವರ್ಗದಲ್ಲೂ ಎಲ್ಲ ನೋಡಿದಾಗ we call it a revenue ಅಂತ ಹೇಳೋದು. That revenue share it goes to everybody. ಒಂದು ಶೇರ್ ಹೋಲ್ಡರ್ ಹೆಂಗೆ ಹಾಕ್ತಾ ಇರ್ತಾನೆ, ಹೂಡಿಕೆ ಮಾಡ್ತಾ ಇರ್ತಾನೆ, ಹಾಗೆ ನಾವು ಎಲ್ಲರಿಗೂ ರೆವೆನ್ಯೂ ಶೇರ್ ಆಗ್ತಾ ಇರುತ್ತೆ, including to the government of Karnataka. So ಇಷ್ಟೆಲ್ಲ ಇರುವಾಗ ಒಬ್ಬ ನಟನಿಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೀಗೇನಾದರೂ ಆದಲ್ಲಿ ಖಂಡಿತವಾಗ್ಲೂ ಅದರಿಂದ ಒಂದು ಧಕ್ಕೆ ಅಂತೂ ಉಂಟಾಗುತ್ತೆ ನಮ್ಮ ಕನ್ನಡ ಚಲನಚಿತ್ರರಂಗಕ್ಕೆ.